ಓಕೆ, ಅದೇ ರೀತಿ ಒಂದು 2 ನಿಮಿಷ ಕಾಲಾವಕಾಶ ಕೊಡ್ರಿ. ಕಮಿಟಿ ವತಿಯಿಂದ ಪರಸು ಕೋಲೂರು ಹಾಗೂ Mylari ಇವರಿಬ್ಬರ ಹುಟ್ಟುಹಬ್ಬವನ್ನ ಮತ್ತೊಮ್ಮೆ ಸೆಲೆಬ್ರೇಷನ್ ಮಾಡ್ತಿದ್ದಾರೆ.
Hello hello
ಅದೇ ರೀತಿ ಲಕ್ಷ್ಮೀ
ಹಲೋ.
ಬಿಜಾಪುರ ಅಲ್ಲ ಅಣ್ಣ, ಸಿಂದಗಿ ಅವ್ರದ್ದು ಕೂಡ ಇವತ್ತೇ ಹುಟ್ಟುಹಬ್ಬ, ಅವ್ರದ್ದು ಕೂಡ. ಹಾ ಆಯ್ತಲ್ಲ, ನಿನ್ನ ಗಂಡನ ಮಾಡಿ ವಿಜಯಪುರ. ಓಕೆ, ಇವರು ಬರ್ತಡೇವನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆನಂದ್ ವಗ್ಗರ್, ಬಸವನಾವಿ ಹಾಗೂ ಅಜಿತ್ ರಾಣಪ್ಪಗಳವರು.
Siddappa Balappa Nayak.
Okay, ಒಂದ್ ಸೆಕೆಂಡ್. ಬಡಿಗ್ವಾಡ್ ಗ್ರಾಮದ ವತಿಯಿಂದ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಉತ್ತರ ಕರ್ನಾಟಕದಲ್ಲಿ ಮಿಂಚುತ್ತಿರುವ ಜಾನಪದ ದಿಗ್ಗಜರಿಗೆ.
ತಮ್ಮಲ್ಲಿ ವಿನಂತಿ, ಲಕ್ಷ್ಮೀ ಬಿಜಾಪುರ ಅವರು ಮತ್ತೆ ಹಸದಾರ್ ಅವರು ಹಗಲೆಲ್ಲ ತಿನ್ನಿಸಿರು ತಿನ್ನತ್ತಾರ.
Hello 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 check. Okay, once again wish you happy birthday ನಮ್ಮ ಲಕ್ಷ್ಮಿ ಅವ್ರಿಗೂ ಹಾಗೂ ನಮ್ಮ music mailari ಅವ್ರಿಗೂ ಹಾಗೂ ನಮ್ಮ ಪರಸು ಸರ್ ಅವ್ರಿಗೂ ಸಹ once again wish you happy birthday.
Okay, ತುಂಬ ಹೃದಯದ ಧನ್ಯವಾದಗಳು ಬಡಿಗವಾಡ ಗ್ರಾಮದ ಎಲ್ಲ ಕಮಿಟಿ ವತಿಯವರಿಗೆ. ಬಸವ ಅಣ್ಣಾಜಿ ಅವರು ಕೂಡ, ಬಸ್ಸು ಕೋಲೂರು ಅಣ್ಣಾಜಿ ಅವರು ವೇದಿಕೆ ಮೇಲೆ ಬರಬೇಕು.
Many more happy returns of the day.
ಅದೇ ರೀತಿ Okay, ಆ ಒಂದು ಮುಂದಿನ ಗೀತೆಯನ್ನು ತೆಗೆದುಕೊಂಡು ಬರ್ತಾರೆ ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಮೇಡಮ್ ಅವರು. ಓಕೆ, ಕೇಳಿ ಆನಂದಿಸಿ. ಮತ್ತೊಂದು ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ ರಾಕ್ ಸ್ಟಾರ್ ಜ್ಯೋತಿ ಮೇಡಮ್ ಅವರು, ಕೇಳಿ ಆನಂದಿಸಿ. ಆ ಒಂದು ಹಿಂದಿ ಚಲನಚಿತ್ರ ಗೀತೆ ರಂಗಿಲ್ಲ ಮಾರು ಡೋಲಣ ಅನ್ನೋ ಗೀತೆ ತೆಗೆದುಕೊಂಡು ಬರ್ತಾ ಇದ್ದಾರೆ, ಕೇಳಿ ಆನಂದಿಸಿ.
ಹಲೋ.